ಇವತ್ತು ಹೈದರಾಬಾದ್ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ ಈ ಭಾಗದ ಡೆವಲಪ್ಮೆಂಟ್ ಆಗಲಿ ಅನ್ನುವ ಉದ್ದೇಶದಿಂದ ನಮಗೆ ಮುನ್ನೂರ ಎಪ್ಪತ್ತೊಂದು ಜಯ ಕಲಾಂ ಜಾರಿಯಾಯಿತು ಆ ಮುನ್ನೂರ ಎಪ್ಪತ್ತೊಂದು ಜಯ ಕಲಾಂ ಅಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನ ನೇಮಕ ಮಾಡಿದ್ರು ಆ ಮಂಡಳಿ ವತಿಯಿಂದ ಇವತ್ತು ಈ ಭಾಗದ ಡೆವಲಪ್ಮೆಂಟ್ಗಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳು ಬರ್ತಾ ಇದ್ದಾವೆ ಆದ್ರೆ ಇಲ್ಲಿ ಬಂದಂತ ಅಧಿಕಾರಿಗಳು ಇಲ್ಲಿ ಬಂದಂತ ಅಧಿ ಅಧ್ಯಕ್ಷರುಗಳು ಇವತ್ತು ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಮಂಡಳಿ ಹಣವನ್ನ ಲೂಟಿ ಮಾಡಲಿಕ್ಕೆ ಹೊಟ್ಟಿರೋದು ತುಂಬಾ ನೋವಿನ ಸಂಗತಿ ಆಗಿದೆ ಯಾಕಂದ್ರೆ ಇವತ್ತು ಸರ್ಕಾರದ ಅಧಿಸೂಚನೆ ಇದೆ ಯಾವುದೇ ಸರ್ಕಾರದ ಕಾಮಗಾರಿಗಳು ಇದ್ರು ಕೂಡ ಆ ಕಾಮಗಾರಿಯನ್ನ ಒಬ್ಬ ಕನ್ಸಲ್ಟಂಟ್ ನಿಂದ ಮೂರನೇ ಪಕ್ಷಕಾರರಿಂದ ತಪಾಸಣೆಯನ್ನ ಮಾಡಿಸಬೇಕು ಇದು ಸರ್ಕಾರದ ಆದೇಶ ಮತ್ತು ನೈನ್ ಟಿಪಿಟೀನ್ ಉಲ್ಲಂಘಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಇವತ್ತು ಮಂಡಳಿ ಕಾರ್ಯದರ್ಶಿಗಳು ಮತ್ತು ಉಪ ಕಾರ್ಯದರ್ಶಿಗಳು ಹಣಕಾಸು ನಿಯಂತ್ರಕರು ಮತ್ತು ಅಧ್ಯಕ್ಷರು ಸೇರಿಬಿಟ್ಟು ಇವತ್ತು ಯಾವುದೋ ಒಂದು ಪ್ರೈವೇಟ್ ಕಾಲೇಜಿಂದ ಗೋರ್ಮೆಂಟ್ ಕಾಲೇಜಿಂದ ಡಿಪ್ಲೊಮಾ ಕಾಲೇಜುಗಳಿಂದ ಇವತ್ತು ಅಲ್ಲಿ ಮ್ಯಾನ್ ಪವರ್ ಇಲ್ಲ ಅಲ್ಲಿ ಸ್ಟಾಫ್ಗಳು ಅಂತ ಕಾಲೇಜುಗಳಿಂದ ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಗಳ ಪರಿವೀಕ್ಷಣೆಯನ್ನ ಮಾಡಿಸಿ ಅವ್ರಿಗೆ ಕೋಟ್ಯಂತ ರೂಪಾಯಿ ವಿತೌಟ್ ಟೆಂಡರ್ ಈಗ ಒಂದು ಲಕ್ಷಕ್ಕಿಂತ ಮೇಲೆ ಹಣ ಸಂದಾಯ ಮಾಡ್ಬೇಕಂದ್ರೆ ಟೆಂಡರ್ ಮಾಡ್ಬೇಕಂತ ಗೌರ್ಮೆಂಟ್ ರೂಲ್ ಇದೆ ಇವ್ರಿಗೆ ಹತ್ತ ಲಕ್ಷ ಇಪ್ಪತ್ ಇಪ್ಪತ್ತು ಲಕ್ಷ ವಿತೌಟ್ ಟೆಂಡರ್ ದುಡ್ಡನ್ನ ಹಾಕ್ತಾ ಇದಾರೆ ಅಂದ್ರೆ ಇದು ಯಾರಪ್ಪನ ಮನೆ ದುಡ್ಡು ಇವತ್ತು ಮಂಡಳಿಯ ದುಡ್ಡು ಅಂದ್ರೆ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರ ದುಡ್ಡು ಇವತ್ತು ನಾವು ಶೈಕ್ಷಣಿಕವಾಗಿ ಹಿಂದುಳಿದಿವಿ ಆರ್ಥಿಕವಾಗಿ ಹಿಂದುಳಿದಿವಿ ಇವತ್ತು ಇವತ್ತು ಸಾಮಾಜಿಕವಾಗಿ ಹಿಂದುಳಿದಿವಿ ಉದ್ಯೋಗಿಕವಾಗಿ ಹಿಂದುಳಿದಿವಿ ನಮ್ಮ ಡೆವಲಪ್ಮೆಂಟ್ ಆಗ್ಲಿ ಅಂತ ಹೇಳಿ ಸರ್ಕಾರ ಇವತ್ತು ಸಾವಿರಾರು ಕೋಟಿ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ಮಂಡಳಿಯ ಅಧಿಕಾರಿಗಳು ಇವತ್ತು ಕೊಳ್ಳೆ ಹೊಡೆದು ಆ ಗುತ್ತಿಗೆದಾರರ ಮನೆ ತುಂಬುವಂತ ಕೆಲಸವನ್ನ ಮಾಡ್ತಾ ಇರೋದು ಇವತ್ತು ನೋವಿನ ಸಂಗತಿ ಆಗಿದೆ ಮತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರು ಗೆಜೆಟ್ ಅಂತ ಪಾಸ್ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಗೆಜೆಟ್ಗೂ ಕೂಡ ಇವತ್ತು ಮಂಡಳಿಯವರು ಕೌಡೆ ಕಾಸಿನ ಕಿಮಾತ್ ಕೊಡಲ್ಲ ಎಫ್ಡಿ ಆರ್ಡರ್ಗೂ ಕೂಡ ಕೌಡೆ ಕಿ ಕಾಸಿನ ಕಿಮ್ಮತ್ ಕೊಡಲ್ಲ ಮಾನ್ಯ ಸಚಿವರ ಆದೇಶಕ್ಕೂ ಕೂಡ ಕೌಡೆ ಕಾಸಿನ ಕಿಮ್ಮತ್ ಕೊಡಲ್ಲ ಅಂದ್ರೆ ಇವತ್ತು ನೈತಿಕ ಹೊಣೆಗಾರಿಕೆ ಇವತ್ತು ಕೊಡ್ರೆ ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು ಯಾಕಂದ್ರೆ ಇವತ್ತು ಒಂದು ನಿಗಮ ಮಂಡಳಿ ಇದು ಯಾವದು ಕೆ ಕೆಆರ್ಡಿ ಬಿ ಅನ್ನೋದು ಒಂದು ಮಂಡಳಿ ಇದೆ ಈ ಮಂಡಳಿಯ ಒಬ್ಬ ಅಧಿಕಾರಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರ ಇವತ್ತು ಅವರ ಆದೇಶಕ್ಕೆ ಇವತ್ತು ಬಡಿತಾ ಇಲ್ಲ ಅವರು ಆದೇಶಕ್ಕೆ ಉಭಯ ಮಾಡ್ತಾ ಇಲ್ಲ ಅಂತಂದ್ರೆ ನಿಮ್ಮದು ನೈತಿಕ ಗಿರಿ ಎಲ್ಲಿಗೆ ಹೋಯ್ತು ನಿಮ್ಮ ಆಡಳಿತ ಹಿತದೃಷ್ಟಿ ಎಲ್ಲಿಗೆ ಹೋಯ್ತು ನೀವು ಆಡಳಿತ ಮಾಡ್ಲಿಕ್ಕೆ ನೀವು ಏಬಲ್ ಇದೀರಾ ಅನ್ನೋದು ನೀವೇ ನೀವು ಪ್ರಶ್ನೆ ಮಾಡ್ಕೋಬೇಕಾಗಿದೆ ಆ ಕಾರಣಕ್ಕಾಗಿ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಈ ಮಂಡಳಿಯಲ್ಲಿ ಆಗಿರುವಂತ ಎಲ್ಲಾ ವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು ಮತ್ತು ಕಾರ್ಯದರ್ಶಿಗಳು ಏನಿದ್ದಾರೆ ಅವರು ಹಿರಿಯ ಶ್ರೇಣಿಯ ಅಧಿಕಾರಿ ಆಗಿರೋದ್ರಿಂದ ಅವರನ್ನ ಇಲ್ಲಿಂದ ಎತ್ತಂಗಡಿ ಮಾಡಿ ಹಿರಿಯ ಶ್ರೇಣಿಯ ಕಾರ್ಯದರ್ಶಿಗಳನ್ನ ಇಲ್ಲಿ ನೇಮಕ ಮಾಡಬೇಕು ಸರ್ಕಾರದ ಉನ್ನತ ಮಟ್ಟದ ಒಬ್ಬ ಅಧಿಕಾರಿ ಅಂದ್ರೆ ಸರ್ಕಾರದ ಕಾರ್ಯದರ್ಶಿಗೆ ಕೂಲಿ ಇರುವಂತ ಒಬ್ಬ ಅಧಿಕಾರಿ ಅಂತ ಇಲ್ಲಿ ನೇಮಕ ಮಾಡಬೇಕು ಮತ್ತು ಅಧ್ಯಕ್ಷರೇನಿದ್ದಾರೆ ಅಧ್ಯಕ್ಷರು ಇವತ್ತು ಶಾಸಕರದಾರ ಶಾಸಕರಿಗೆ ಇಲ್ಲಿ ಮಾಡಬಾರದು ಗೆಜೆಟ್ ಅಲ್ಲ ಇದು ಕಾನೂನಲ್ಲ ಅಲ್ಲ ತ್ರೀ ಸೆವೆಂಟಿ ಒನ್ ಜೆ ಕಾನೂನಲ್ಲಿ ಏನಿದೆ ಅಂದ್ರೆ ಒಬ್ಬ ಹೈದರಾಬಾದ್ ಕರ್ನಾಟಕದ ಒಬ್ಬ ಸಚಿವರನ್ನ ಸಚಿವ ಸಂಪುಟದ ದರ್ಜೆಯ ಒಬ್ಬ ಸಚಿವರನ್ನ ಇಲ್ಲೇ ಮಂಡಳಿ ಅಧ್ಯಕ್ಷರನ್ನ ಮಾಡಬೇಕು ಅವಾಗ ಮಾತ್ರ ಇವತ್ತು ಈ ಭಾಗ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ ಇದೆ ಆ ಕಾರಣಕ್ಕಾಗಿ ಅಧ್ಯಕ್ಷರನ್ನ ವಜಾ ಮಾಡಬೇಕು ಕಾರ್ಯದರ್ಶಿಯನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಉನ್ನತ ಮಟ್ಟದ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡಬೇಕು ಮತ್ತು ಎರಡ್ ಸಾವಿರದ ಇಲ್ಲಿ ತನಕ ಏನೆಲ್ಲ ವಿಥೌಟ್ ಥರ್ಡ್ ಪಾರ್ಟಿ ಇವರು ಬಿಲ್ ಮಾಡಿದಾರ ಅದರ ಮೇಲೆ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ನಮ್ಮ ವಾದಿ ಸರ್ ಆಕ್ಟ್ ಪ್ರಕಾರ ಮಂಡಳಿಯವರು ಒಂದು ಥರ್ಡ್ ಪಾರ್ಟಿಯನ್ನ ಟೆಂಡರ್ ಮೂಲಕ ನೇಮಕ ಮಾಡ್ಕೋಬೇಕು ಒಂದು ಕನ್ಸಲ್ಟೆಂಟ್ ಅನ್ನ ಅಥವಾ ಸರ್ಕಾರ ನೇಮಕ ಮಾಡಿ ಕಳಿಸ್ಬೇಕು ಅವರಲ್ಲಿಂದ ಯಾವುದೇ ಒಂದು ಕಾಮಗಾರಿ ಆದ್ರೂ ಕೂಡ ಅವರಲ್ಲಿಂದ ಅದನ್ನ ತನಿಖೆಗೊಳಪಡಿಸಿ ಅವ್ರಲಿಂದ ವರದಿಯನ್ನ ಪಡ್ಕೊಂಡು ತದನಂತರ ಬಿಲ್ಗಳನ್ನ ಮಾಡ್ಬೇಕಂತ ಹೇಳಿ ಕಾನೂನಿದೆ ಸರ್ವಜನಿಕರಿಗೆ ಸರಿಗ ಸಾರ್ವಜನಿಕರಿಗ ಏನು ಕೆಕಡಿ ಬಿ ಮಂಡಳಿಯ ದುಡ್ಡು ಏನಿದೆ ಇವತ್ತು ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೆ ರಸ್ತೆ ಇದೆ ಅದು ಕಳಪೆ ಮಟ್ಟದ ಕಾಮಗಾರಿ ಆದ್ಮೇಲೆ ಅದು ಒಂದು ಮಳೆಗೆ ಕಿತ್ಕೊಂಡು ಹೋಗುತ್ತೆ ಎಷ್ಟೋ ನಿದರ್ಶನಗಳು ಆಗಿದಾವ ಒಂದೇ ಮಳೆಗೆ ಅದು ಕಿತ್ಕೊಂಡು ಹೋದಾಗ ಆ ದುಡ್ಡು ನಮಗ್ ಬಂತ ಅದು ನಮ್ಗೆ ಯುಟಿ ಯುಟಿಲೈಸ್ ಆಯ್ತಾ ಸಾರ್ವಜನಿಕರಿಗೆ ಅದು ಹೆಲ್ಪ್ ಆಯ್ತಾ ಅನ್ನೋದು ಇಲ್ಲಿ ಪ್ರಶ್ನೆ ಇದೆ ಆ ಕಾರಣಕ್ಕಾಗಿ ನೀವು ಯಾವುದೇ ಕಾಮಗಾರಿ ಮಾಡಿದ್ರು ವೈಜ್ಞಾನಿಕವಾಗಿ ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಿದಾಗ ಮಾತ್ರ ಆ ದುಡ್ಡು ಸಮರ್ಪಕವಾಗಿ ಜನರ ಹತ್ರ ಹೋಗುತ್ತೆ ಜನರಿಗೆ ತಲುಪುತ್ತೆ ಅನ್ನೋದು ನಮ್ಮ ವಾದವಾಗಿದೆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಲ್ಲಿ ತನಕ ಇನ್ಸ್ಪೆಕ್ಷನ್ ಮಾಡಿದಾರ ಏನು ಬಿಲ್ ಗಳ ಮಾಡಿದಾರ ಅದರ ಮೇಲೆ ತನಿಖೆ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳು ಕಿರಿಯ ಶ್ರೇಣಿ ಅಧಿಕಾರಿ ಇರೋದ್ರಿಂದ ಅವರನ್ನ ಇಲ್ಲಿ ತೆಗೆದು ಹಿರಿಯ ಶ್ರೇಣಿಯ ಅಧಿಕಾರಿ ಐ ಅಧಿಕಾರಿಯನ್ನ ಇಲ್ಲಿ ನೇಮಕ ಮಾಡಬೇಕು ಮತ್ತು ಅಧ್ಯಕ್ಷರೇನಿದಾರ ಅವರು ಎಮ್ ಎಲ್ ಎರ ನಾವು ಇಲ್ಲಿ ಎಂ ಇಲ್ಲಿ ಅಧ್ಯಕ್ಷರನ್ನ ಸಚಿವ ಸಂಪುಟದಲ್ಲಿರುವಂತ ಒಬ್ಬ ಸಚಿವರನ್ನ ಯಾರಿಗೇ ಮಾಡ್ಲಿ ಬೀದರ್ ಕಲಬುರಗಿ ಯಾದಗಿರಿ ರಾಯಚೂರು ಕೊಪ್ಪಳ ಬಳ್ಳಾರಿ ವಿಜಯನಗರ ನಾಲ್ಕು ಜಿಲ್ಲೆಯಿಂದ ಯಾರೊಬ್ಬ ಸಚಿವರಿಗೂ ಕೂಡ ಇಲ್ಲಿ ಈ ಮಂಡಳಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ಬೇಕನ್ನೋದು ನಮ್ಮ ಆಗ್ರಹ ಕುರಿತು ಮಾಡಬೇಕು ಸರ್ ಈಗ ಅವ್ರಿಗ ಸರ್ಕಾರಕ್ಕೆ ನಾವು ಒಂದು ವಾರದ ಗಡುವು ಕೊಟ್ಟಿದೀವಿ ಈ ಒಂದು ವಾರದ ಒಳಗಡೆನೆ ನೀವು ನಮ್ಮೆಲ್ಲಾ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಈಡೇರಿಸದಿದ್ದಲ್ಲಿ ನಾವೇನಾದ್ರ ಕೆ ಕೆಆರ್ ಡಿ ಮುತ್ತಿಗೆ ಹಾಕಿ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೇವೆ ಸೈಬರ್ ಜಮಾದಾರ್ ಐದು ಚಿಂತಕರ ವೇದಿಕೆ